ಓಂ ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಓಂ ಮಂಡಳಿ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವಬಾಬಾರವರ ನೆನಪಿದೆಯೇ? ಮುರಳಿಯ ದಿನಾಂಕ 11-11-2025. ಪ್ರಾತಃ ಕ್ಲಾಸ್ ರಿವೈಸ್ ಕೋರ್ಸ್ 14-6-1968. ಓಂ ನಮಃ ಶಿವಾಯ. ನನ್ನ ಸಹಯೋಗಿ ಮಕ್ಕಳೇ, ರಚಯಿತ ತಂದೆ ಮತ್ತು ರಚನೆಯ ಬಗ್ಗೆ ಪ್ರಪಂಚದಲ್ಲಿ ನಿಮ್ಮ ಮಕ್ಕಳ ವಿನಃ ಬೇರೆ ಯಾರಿಗೂ ತಿಳಿದಿಲ್ಲ. ನಿಮ್ಮಲ್ಲಿಯೂ ಸಹ ನಂಬರ್ ವಾರ್ ಆಗಿದ್ದೀರಿ. ಎಷ್ಟು ತಿಳಿದುಕೊಳ್ಳುತ್ತೀರೋ ಅಷ್ಟು ಇತರರಿಗೆ ತಿಳಿಸುತ್ತಾ ಇರುತ್ತೀರಿ. ಅವರಿಗೆ ಇಡೀ ದಿನ ಬುದ್ಧಿಯಲ್ಲಿ ಸೇವೆಯ ಬಗ್ಗೆಯೇ ಚಿಂತನೆ ಇರುತ್ತದೆ, ಬೇರೆ ಯಾವುದೇ ಮಾತು ಇರುವುದಿಲ್ಲ. ಇದು ನೆನಪಿನ ಯಾತ್ರೆ. ಯಾತ್ರೆಯಲ್ಲಿ ಬಹಳ ಮಂದಿ ಇರುತ್ತಾರೆ, ಕೇವಲ ನೀವೊಬ್ಬರೇ ಅಲ್ಲ. ನೀವು ಹತ್ತಿರದಲ್ಲಿದ್ದೀರಿ. ಯಾರ್ಯಾರು ಎಲ್ಲಿಯೇ ಇರಲಿ, ತಂದೆಯನ್ನು ನೆನಪು ಮಾಡಿದರೆ ಅವರು ತಾನಾಗಿಯೇ ಹತ್ತಿರ ಬರುತ್ತಾರೆ. ಹೇಗೆ ಚಂದ್ರಮನ ಮುಂದೆ ಕೆಲವು ನಕ್ಷತ್ರಗಳು ಬಹಳ ಹತ್ತಿರವಿರುತ್ತವೆ, ಕೆಲವು ಬಹಳ ಪ್ರಕಾಶಮಾನವಾಗಿರುತ್ತವೆ, ಕೆಲವು ಹತ್ತಿರ ಕೆಲವು ದೂರವೂ ಇರುತ್ತವೆ. ನೋಡುವುದರಲ್ಲಿ ಈ ನಕ್ಷತ್ರವಂತೂ ಬಹಳ ಪ್ರಕಾಶಮಾನವಾಗಿದೆ, ಇದು ಬಹಳ ಹತ್ತಿರವಿದೆ, ಇದು ಪ್ರಕಾಶಿಸುವುದೇ ಇಲ್ಲ. ನಿಮ್ಮದೂ ಸಹ ಗಾಯನವಿದೆ. ನೀವು ಜ್ಞಾನ ಮತ್ತು ಯೋಗದ ನಕ್ಷತ್ರಗಳು. ಜ್ಞಾನ ಸೂರ್ಯನು ಮಕ್ಕಳಿಗೆ ಸಿಕ್ಕಿದ್ದಾರೆ. ತಂದೆಯು ಮಕ್ಕಳಿಗೆ ನೆನಪು ಮಾಡುತ್ತಾರೆ. ಯಾರು ಸೇವೆಯಲ್ಲಿರುವ ಮಕ್ಕಳಿದ್ದಾರೋ ಅವರನ್ನು ಜ್ಞಾನ ಸೂರ್ಯ ತಂದೆಯೂ ಸಹ ನೆನಪು ಮಾಡುತ್ತಾರೆ, ಮಕ್ಕಳೂ ಸಹ ನೆನಪು ಮಾಡುತ್ತಾರೆ. ಯಾರು ತಂದೆಯನ್ನು ನೆನಪು ಮಾಡುವುದಿಲ್ಲವೋ ಅವರಿಗೆ ತಂದೆಯ ನೆನಪು ತಲುಪುವುದಿಲ್ಲ. ನೆನಪಿನಿಂದ ನೆನಪು ಖಂಡಿತ ಸಿಗುತ್ತದೆ. ಮಕ್ಕಳು ಸಹ ನೆನಪು ಮಾಡಬೇಕು. ಮಕ್ಕಳು ಹೇಳುತ್ತಾರೆ, ಬಾಬಾ ತಾವು ನಮ್ಮನ್ನು ನೆನಪು ಮಾಡುತ್ತೀರಾ? ತಂದೆಯೂ ಹೇಳುತ್ತಾರೆ, ಏಕೆ ಇಲ್ಲ? ಈ ರೀತಿ ತಂದೆಯನ್ನು ಏಕೆ ನೆನಪು ಮಾಡಬಾರದು? ಯಾರ್ಯಾರು ಹೆಚ್ಚು ಪವಿತ್ರರಾಗಿದ್ದಾರೆಯೋ ಮತ್ತು ತಂದೆಯ ಜೊತೆ ಬಹಳ ಪ್ರೀತಿ ಇದೆಯೋ ಅವರು ಅಂತಹ ಆಕರ್ಷಣೆಯನ್ನೇ ಮಾಡುತ್ತಾರೆ. ಪ್ರತಿಯೊಬ್ಬರು ತಮ್ಮನ್ನು ತಾವೇ ಕೇಳಿಕೊಳ್ಳಿ, ನಾವು ಎಲ್ಲಿಯವರೆಗೆ ಬಾಬಾರವರನ್ನು ನೆನಪು ಮಾಡುತ್ತೇವೆ? ಒಬ್ಬರ ನೆನಪಿನಲ್ಲಿರುವುದರಲ್ಲಿ ಹಳೆಯ ಪ್ರಪಂಚವನ್ನು ಮರೆತು ಬಿಡಲಾಗುತ್ತದೆ. ತಂದೆಯನ್ನೇ ನೆನಪು ಮಾಡುತ್ತಾ ಮಾಡುತ್ತಾ ಹೋಗಿರಿ, ಅವರು ಸಿಗುವರು. ಈಗ ಸಿಗುವ ಸಮಯವೂ ಬಂದಿದೆ. ಡ್ರಾಮಾದ ರಹಸ್ಯವನ್ನು ಸಹ ತಂದೆಯು ತಿಳಿಸಿದ್ದಾರೆ.
ತಂದೆಯೂ ಬರುತ್ತಾರೆ, ಬಂದು ತಮ್ಮ ಆತ್ಮಿಕ ಮಕ್ಕಳನ್ನಾಗಿ ಮಾಡುತ್ತಾರೆ. ಪತಿತರಿಂದ ಪಾವನರು ಹೇಗೆ ಆಗಬೇಕೆಂದು ಕಲಿಸುತ್ತಾರೆ. ತಂದೆಯು ಒಬ್ಬರೇ ಆಗಿದ್ದಾರೆ. ಅವರನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಆದರೆ ಎಲ್ಲರಿಗೂ ತಮ್ಮ ತಮ್ಮ ಪುರುಷಾರ್ಥದನುಸಾರ ನಂಬರ್ವಾರಾಗಿ ನೆನಪು ಸಿಗುತ್ತದೆ. ಯಾರು ಹೆಚ್ಚು ನೆನಪು ಮಾಡುವರೋ ಅವರು ಮುಂದೆ ನಿಂತಿರುವಂತೆ ಆಗುತ್ತದೆ. ಕರ್ಮಾತೀತ ಸ್ಥಿತಿಯೂ ಸಹ ಅಂತಹದ್ದೇ ಇರಬೇಕು. ಎಷ್ಟು ನೆನಪು ಮಾಡುವಿರೋ ಅಷ್ಟೇ ಕರ್ಮೇಂದ್ರಿಯಗಳು ಚಂಚಲವಾಗುವುದಿಲ್ಲ. ಕರ್ಮೇಂದ್ರಿಯಗಳು ಬಹಳ ಚಂಚಲವಾಗುತ್ತವೆ. ಅವರಿಗೆ ಮಾಯೆ ಎಂದು ಹೇಳಲಾಗುತ್ತದೆ. ಕರ್ಮೇಂದ್ರಿಯಗಳಿಂದ ಯಾವುದೇ ಕೆಟ್ಟ ಕೆಲಸವಾಗಬಾರದು. ಹೇಗೆ ದಿಗಂಬರ ಸನ್ಯಾಸಿಗಳು ಇರುತ್ತಾರೆ, ಅವರು ಔಷಧಿಗಳಿಂದ ಕರ್ಮೇಂದ್ರಿಯಗಳನ್ನು ನಿಷ್ಕ್ರಿಯಗೊಳಿಸುತ್ತಾರೆ. ಇಲ್ಲಿ ಕರ್ಮೇಂದ್ರಿಯಗಳನ್ನು ವಶ ಮಾಡಬೇಕಾಗುತ್ತದೆ. ನಿಷ್ಕ್ರಿಯಗೊಳಿಸುವುದರ ಮಾತಿರುವುದಿಲ್ಲ. ಮಕ್ಕಳು ಹೇಳುತ್ತಾರೆ, ಬಾಬಾ ಇದು ಏಕೆ ಆಗುತ್ತದೆ? ತಂದೆಯೂ ಹೇಳುತ್ತಾರೆ, ನೀವು ಎಷ್ಟು ನೆನಪಿನಲ್ಲಿರುವಿರೋ ಅಷ್ಟೇ ಕರ್ಮೇಂದ್ರಿಯಗಳು ವಶವಾಗುತ್ತವೆ. ಇದಕ್ಕೆ ಕರ್ಮಾತೀತ ಸ್ಥಿತಿ ಎಂದು ಹೇಳಲಾಗುತ್ತದೆ. ಇದು ಕೇವಲ ನೆನಪಿನ ಯಾತ್ರೆಯಿಂದಲೇ ಆಗುತ್ತದೆ. ಆದ್ದರಿಂದ ಭಾರತದ ಪ್ರಾಚೀನ ಯೋಗವೆಂದು ಗಾಯನವಿದೆ. ಅದನ್ನು ಭಗವಂತನೇ ಕಲಿಸುತ್ತಾರೆ. ಭಗವಂತನು ತಮ್ಮ ಮಕ್ಕಳಿಗೆ ಕಲಿಸುತ್ತಾರೆ. ನಿಮಗೆ ತಿಳಿದಿದೆ, ವಿಕಾರವು ಎಲ್ಲರಿಗಿಂತ ಕಠಿಣವಾದ ಕರ್ಮೇಂದ್ರಿಯವಾಗಿದೆ. ಅದರ ಮೇಲೆ ಯೋಗ ಬಲದಿಂದ ಜಯ ಗಳಿಸುವ ಪುರುಷಾರ್ಥ ಮಾಡಬೇಕು. ಈಗ ವಶವಾಗುವುದಿಲ್ಲ, ಅದು ಕೊನೆಯಲ್ಲಿ ಆಗುವುದು. ಯಾವಾಗ ಪರಿಪಕ್ವ ಸ್ಥಿತಿಯಾಗಿ ಬಿಡುವುದೋ ಆಗ ಯಾವುದೇ ಕರ್ಮೇಂದ್ರಿಯಗಳು ಚಂಚಲವಾಗುವುದಿಲ್ಲ. 21 ಜನ್ಮಗಳಿಗಾಗಿ ಕರ್ಮೇಂದ್ರಿಯಗಳು ವಶವಾಗುತ್ತವೆ. ನೆನಪು ಮಾಡುತ್ತಾ ಮಾಡುತ್ತಾ ಕರ್ಮೇಂದ್ರಿಯಗಳು ವಶವಾಗುತ್ತವೆ. ಅದರಿಂದ ಯಾವುದೇ ತಪ್ಪು ಕೆಲಸವಾಗುವುದಿಲ್ಲ. ಈಗ ಕರ್ಮೇಂದ್ರಿಯಗಳನ್ನು ವಶ ಮಾಡುವುದರಿಂದ ಅರ್ಧಕಲ್ಪಕ್ಕಾಗಿ ಬಹುಮಾನವೂ ಸಿಗುತ್ತದೆ. ವಶ ಮಾಡದೇ ಇರುವುದಾದರೆ ಪಾಪಗಳು ಉಳಿದು ಬಿಡುತ್ತವೆ. ನಿಮ್ಮ ಪಾಪಗಳು ಯೋಗಬಲದಿಂದ ಕಳೆಯುತ್ತವೆ. ನೀವು ಪವಿತ್ರರಾಗುತ್ತಾ ಹೋಗುತ್ತೀರಿ. ಇದು ನಂಬರ್ 1 ವಿಷಯವಾಗಿದೆ. ಪತಿತರಿಂದ ಪಾವನರಾಗಲು ಕರೆಯುತ್ತಾರೆ. ತಂದೆಯೇ ಬಂದು ಪಾವನರನ್ನಾಗಿ ಮಾಡುತ್ತಾರೆ.
ತಂದೆಯೇ ಜ್ಞಾನಪೂರ್ಣರು. ತಂದೆಯೂ ಹೇಳುತ್ತಾರೆ, ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಇದು ಜ್ಞಾನವಲ್ಲವೇ? ಒಂದು ಯೋಗದ ಜ್ಞಾನ, ಇನ್ನೊಂದು 84 ಜನ್ಮಗಳ ಚಕ್ರದ ಜ್ಞಾನ. ಎರಡು ಜ್ಞಾನಗಳಿವೆ. ಮತ್ತೆ ಅದರಲ್ಲಿ ದೈವಿ ಗುಣಗಳು ತಾನಾಗಿಯೇ ಇಮರ್ಜ್ ಆಗುತ್ತವೆ. ಮಕ್ಕಳು ತಿಳಿದಿದ್ದಾರೆ, ನಾವು ಮನುಷ್ಯರಿಂದ ದೇವತೆಗಳಾಗುತ್ತೇವೆ. ಆದ್ದರಿಂದ ದೈವಿ ಗುಣಗಳನ್ನು ಖಂಡಿತ ಧಾರಣೆ ಮಾಡಬೇಕು. ತಮ್ಮನ್ನು ಪರಿಶೀಲನೆ ಮಾಡಿಕೊಳ್ಳಬೇಕು. ನೋಟ್ ಮಾಡುವುದರಿಂದ ತಮ್ಮ ಮೇಲೆ ಎಚ್ಚರಿಕೆಯಿಂದಿರುತ್ತೀರಿ. ತಮ್ಮನ್ನು ಪರಿಶೀಲನೆ ಮಾಡಿಕೊಳ್ಳುವಿರಿ, ಆಗ ಯಾವುದೇ ತಪ್ಪು ಆಗುವುದಿಲ್ಲ. ತಂದೆ ಸ್ವಯಂ ಹೇಳುತ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿರಿ. ನೀವೇ ನನ್ನನ್ನು ಕರೆದಿದ್ದೀರಿ, ಏಕೆಂದರೆ ಬಾಬಾ ಪತಿತ ಪಾವನನಾಗಿದ್ದಾರೆ. ಅವರು ಯಾವಾಗ ಬರುತ್ತಾರೋ ಆಗಲೇ ಆದೇಶ ಇತ್ಯಾದಿಗಳನ್ನು ಕೊಡುತ್ತಾರೆ. ಈಗ ಈ ಆದೇಶಗಳ ಮೇಲೆ ನಡೆಯಬೇಕು. ಆತ್ಮಗಳು ನೀವು ಈ ಶರೀರದ ಮೂಲಕ ಪಾತ್ರವನ್ನು ಅಭಿನಯಿಸುತ್ತೀರಿ. ಆದ್ದರಿಂದ ತಂದೆಯೂ ಸಹ ಖಂಡಿತ ಶರೀರದಲ್ಲಿ ಬರಲೇಬೇಕು. ಇವು ಬಹಳ ಅದ್ಭುತವಾದ ಮಾತುಗಳಾಗಿವೆ. ತ್ರಿಮೂರ್ತಿಯ ಚಿತ್ರವು ಎಷ್ಟು ಸ್ಪಷ್ಟವಾಗಿದೆ. ಬ್ರಹ್ಮನು ತಪಸ್ಸು ಮಾಡಿ ಈ ರೀತಿ ಆಗುತ್ತಾರೆ. ನಂತರ 84 ಜನ್ಮಗಳ ನಂತರ ಈ ರೀತಿ ಆಗುತ್ತಾರೆ. ಇದೂ ಸಹ ಬುದ್ಧಿಯಲ್ಲಿರಲಿ. ನಾವು ಬ್ರಾಹ್ಮಣರು ದೇವತೆಗಳಾಗಿದ್ದೆವು. ನಂತರ 84 ಜನ್ಮಗಳ ಚಕ್ರವನ್ನು ಸುತ್ತಿದೆವು. ಈಗ ಮತ್ತೆ ದೇವತೆಗಳಾಗಲು ಬಂದಿದ್ದೇವೆ. ದೇವತೆಗಳ ರಾಜಧಾನಿಯು ಸ್ಥಾಪನೆಯಾಗುತ್ತದೆ. ಭಕ್ತಿ ಮಾರ್ಗದಲ್ಲಿ ಬಹಳ ಪ್ರೀತಿಯಿಂದ ಅವರನ್ನು ನೆನಪು ಮಾಡುತ್ತಾರೆ. ಈಗ ಆ ತಂದೆ ನಿಮಗೆ ಈ ಪದವಿಯನ್ನು ಪಡೆಯಲು ಯುಕ್ತಿಯನ್ನು ತಿಳಿಸುತ್ತಾರೆ. ಇದು ಬಹಳ ಸಹಜವಾಗಿದೆ. ನೆನಪೂ ಸಹ ಬಹಳ ಸಹಜವಾಗಿದೆ. ಕೇವಲ ಚಿನ್ನದ ಪಾತ್ರೆ ಬೇಕು. ಎಷ್ಟು ಪುರುಷಾರ್ಥ ಮಾಡುವಿರೋ ಅಷ್ಟು ಹೊಸ ಹೊಸ ಬಿಂದುಗಳು ನೆನಪಾಗುತ್ತದೆ. ಜ್ಞಾನವೂ ಸಹ ಚೆನ್ನಾಗಿ ತಿಳಿಸುತ್ತಾ ಇರುತ್ತಾರೆ, ತಿಳಿದುಕೊಳ್ಳುತ್ತಾರೆ. ಹೇಗೆ ಬಾಬಾ ನಮ್ಮಲ್ಲಿ ಪ್ರವೇಶ ಮಾಡಿ ಮುರುಳಿಯನ್ನು ನಡೆಸುತ್ತಾರೋ ಬಾಬಾ ಸಹ ಬಹಳ ಸಹಯೋಗ ಮಾಡುತ್ತಾರೆ. ಇತರರ ಕಲ್ಯಾಣವಂತೂ ಮಾಡಬೇಕಲ್ಲವೇ?
ಅದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಒಂದು ಕ್ಷಣವು ಇನ್ನೊಂದು ಕ್ಷಣಕ್ಕೆ ಸಮಾನವಾಗಿರುವುದಿಲ್ಲ. ಸಮಯವು ಕಳೆಯುತ್ತಾ ಹೋಗುತ್ತದೆ. ಇಷ್ಟು ವರ್ಷ, ಇಷ್ಟು ತಿಂಗಳು, ಇಷ್ಟು ಗಂಟೆ, ಇಷ್ಟು ಸೆಕೆಂಡುಗಳು ಹೇಗೆ ಕಳೆಯುತ್ತವೆ? ಆರಂಭದಿಂದ ಹಿಡಿದು ಸಮಯವು ಕಳೆಯುತ್ತಾ ಹೋಗುತ್ತದೆ. ಒಂದು ಕ್ಷಣವು ಇನ್ನೊಂದು ಕ್ಷಣಕ್ಕೆ ಸಮಾನವಾಗಿರುವುದಿಲ್ಲ. ಈ ಕ್ಷಣವು ಮತ್ತೆ 5000 ವರ್ಷಗಳ ನಂತರ ಪುನರಾವರ್ತನೆಯಾಗುತ್ತದೆ. ಇದನ್ನೂ ಸಹ ಚೆನ್ನಾಗಿ ತಿಳಿದುಕೊಳ್ಳಬೇಕು ಮತ್ತು ತಂದೆಯನ್ನು ನೆನಪು ಮಾಡಬೇಕು. ಇದರಿಂದ ವಿಕರ್ಮಗಳು ವಿನಾಶವಾಗುತ್ತವೆ. ಬೇರೆ ಯಾವುದೇ ಉಪಾಯವೇ ಇಲ್ಲ. ಇಷ್ಟು ಸಮಯದಿಂದ ಏನೆಲ್ಲ ಮಾಡುತ್ತಾ ಬಂದೆವೋ ಅದೆಲ್ಲವೂ ಭಕ್ತಿಯಾಗಿತ್ತು. ಭಕ್ತಿಯ ಫಲವನ್ನು ಭಗವಂತನು ಕೊಡುತ್ತಾರೆಂದು ಹೇಳುತ್ತಾರೆ. ಏನು ಫಲ ಕೊಡುತ್ತಾರೆ, ಯಾವಾಗ ಮತ್ತು ಹೇಗೆ ಕೊಡುತ್ತಾರೆ, ಇದು ಯಾರಿಗೂ ತಿಳಿದಿಲ್ಲ. ತಂದೆಯು ಯಾವಾಗ ಫಲ ಕೊಡಲು ಬರುತ್ತಾರೋ ಆಗ ಫಲವನ್ನು ತೆಗೆದುಕೊಳ್ಳುವವರು ಕೊಡುವವರು ಒಟ್ಟಾಗುತ್ತಾರೆ. ತಂದೆಯೂ ಹೋದರೆ ತೆಗೆದುಕೊಳ್ಳುವವರು ಕೊಡುವವರು ಯಾರೂ ಇರುವುದಿಲ್ಲ. ಡ್ರಾಮಾದ ಪಾತ್ರವು ಮುಂದೆ ಸಾಗಿ ಬಿಡುತ್ತದೆ. ಇಡೀ ಆಯಸ್ಸಿನಲ್ಲಿ ಈಗ ಇದು ಅಂತಿಮ ಜನ್ಮ, ಇದು ಅಂತಿಮ ಆಯಸ್ಸು. ಒಂದು ವೇಳೆ ಯಾರಾದರೂ ಶರೀರವನ್ನು ಬಿಡಬಹುದು, ಮತ್ತೆ ಯಾವುದೇ ಪಾತ್ರವನ್ನು ಅಭಿನಯಿಸಬೇಕಿದ್ದರೆ ಜನ್ಮವನ್ನೂ ಸಹ ತೆಗೆದುಕೊಳ್ಳಬಹುದು. ಯಾರ ಪಾಪವು ಬಹಳ ಹೆಚ್ಚಾಗಿರುವುದೋ, ಲೆಕ್ಕಪತ್ರವಿರುವುದೋ ಅವರು 10 ಜನ್ಮಗಳನ್ನು ಸಹ ತೆಗೆದುಕೊಳ್ಳಬಹುದು. ಪದೇ ಪದೇ ಒಂದು ಜನ್ಮವನ್ನು ತೆಗೆದುಕೊಂಡು ನಂತರ ಎರಡನೆಯ ಮೂರನೆಯ ಜನ್ಮವನ್ನು ತೆಗೆದುಕೊಳ್ಳುತ್ತಾ ಇರುತ್ತಾರೆ. ಗರ್ಭದಲ್ಲಿ ಹೋದರೂ ದುಃಖವನ್ನು ಅನುಭವಿಸಿದರು, ಮತ್ತೆ ಶರೀರವನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಂಡರು. ಕಾಶಿ ಕರ್ವಟ್ನಲ್ಲಿಯೂ ಸಹ ಅಂತಹ ಸ್ಥಿತಿಯೇ ಆಗುತ್ತದೆ. ತಲೆಯ ಮೇಲೆ ಬಹಳಷ್ಟು ಪಾಪಗಳಿರುತ್ತವೆ, ಯೋಗ ಬಲವಂತೂ ಇಲ್ಲ. ಕಾಶಿ ಕರ್ವಟ್ ತೆಗೆದುಕೊಳ್ಳುವುದೆಂದರೆ ಇದು ತಮ್ಮ ಶರೀರಕ್ಕೆ ಘಾತ ಮಾಡುವುದು. ಬಾಬಾ ತಾವು ಬರುತ್ತೀರೆಂದರೆ ನಾವು ತಮ್ಮ ಮೇಲೆ ಬಲಿಯಾಗುತ್ತೇವೆಂದು ಹೇಳುತ್ತಾರೆ. ಆದರೆ ಅರ್ಥ ಯಾರಿಗೂ ತಿಳಿದಿಲ್ಲ. ಭಕ್ತಿ ಮಾರ್ಗದಲ್ಲಿ ಬಲಿಯಾಗುತ್ತಾರೆ, ಅದು ಸಹ ಭಕ್ತಿಯಾಗುತ್ತದೆ. ದಾನ, ಪುಣ್ಯ, ತೀರ್ಥ ಇತ್ಯಾದಿ ಏನೆಲ್ಲ ಮಾಡುತ್ತಾರೆಯೋ ಅದರಿಂದ ಪಾಪಾತ್ಮರೊಂದಿಗೆ ಲೆಕ್ಕಪತ್ರವಾಗುತ್ತದೆ. ಇದು ರಾವಣನ ರಾಜ್ಯವಲ್ಲವೇ? ತಂದೆಯೂ ಹೇಳುತ್ತಾರೆ, ಎಚ್ಚರಿಕೆಯಿಂದ ಇರಿ. ಎಲ್ಲಿಯಾದರೂ ಯಾವುದೇ ಕೆಟ್ಟ ಕೆಲಸದಲ್ಲಿ ತೊಡಗಿದರೆ ತಲೆಯ ಮೇಲೆ ಹೊರೆ ಹೆಚ್ಚಾಗುತ್ತದೆ. ದಾನ ಪುಣ್ಯವನ್ನೂ ಸಹ ಬಹಳ ಎಚ್ಚರಿಕೆಯಿಂದ ಮಾಡಬೇಕಾಗುತ್ತದೆ. ಬಡವರಿಗೆ ಆಹಾರ ಅಥವಾ ಬಟ್ಟೆ ಇತ್ಯಾದಿಗಳನ್ನು ದಾನ ಮಾಡಲಾಗುತ್ತದೆ.
ಅಥವಾ ಇತ್ತೀಚೆಗೆ ಧರ್ಮಶಾಲೆ ಇತ್ಯಾದಿಗಳನ್ನೂ ಸಹ ಕಟ್ಟಿಸಿಕೊಡುತ್ತಾರೆ. ಸಾಹುಕಾರರಿಗೆ ದೊಡ್ಡ ದೊಡ್ಡ ಮಹಲುಗಳಿವೆ, ಬಡವರಿಗೆ ಗುಡಿಸಲುಗಳಿವೆ. ಅವರು ಕೊಳಕು ಚರಂಡಿಗಳ ಮುಂದೆ ಬಿದ್ದಿರುತ್ತಾರೆ. ಅವರಿಗೆ ದುರ್ವಾಸನೆ ಬರುವುದೇ ಇಲ್ಲ. ಈ ಕಸದಿಂದ ಮತ್ತೆ ಗೊಬ್ಬರ ತಯಾರಾಗುತ್ತದೆ, ಅದು ಸಹ ಮಾರಾಟವಾಗುತ್ತದೆ. ಅದರ ಮೇಲೆ ಮತ್ತೆ ಹೊಲ ಗದ್ದೆ ಇತ್ಯಾದಿಗಳನ್ನು ಮಾಡುತ್ತಾರೆ. ಸತ್ಯಯುಗದಲ್ಲಿ ಅಂತಹ ಕೊಳಕಿನ ಮೇಲೆ ಹೊಲ ಗದ್ದೆ ಇತ್ಯಾದಿಗಳನ್ನು ಮಾಡುವುದೇ ಇಲ್ಲ. ಅಲ್ಲಿ ಹೊಸ ಮಣ್ಣಿರುತ್ತದೆ. ಅದರ ಹೆಸರೇ ಪ್ಯಾರಡೈಸ್. ಪುಕ್ಕರಾಜ್ ಪರಿ ಸಬ್ಜ್ ಪರಿ ಎಂದು ಗಾಯನವೂ ಇದೆ. ಆತ್ಮವೇ ರತ್ನವಾಗಿದೆ. ಹೇಗೆ ರತ್ನಗಳಾಗಿರುತ್ತಾರೆ? ಯಾರಾದರೂ ಹೇಗೆ ಸೇವೆ ಮಾಡುತ್ತಾರೆ? ಯಾರು ಎಷ್ಟು ಸೇವೆ ಮಾಡುತ್ತಾರೆ? ಯಾರಾದರೂ ಹೇಳುತ್ತಾರೆ ನಾವು ಸೇವೆ ಮಾಡಲು ಸಾಧ್ಯವಿಲ್ಲ ಎಂದು. ಬಾಬಾರವರ ರತ್ನಗಳಂತೂ ಎಲ್ಲರೂ ಆಗಿದ್ದೀರಿ. ಆದರೆ ಅವರಲ್ಲಿಯೂ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಇದ್ದಾರೆ. ಅವರು ಮತ್ತೆ ಪೂಜಿಸಲಾಗುತ್ತಾರೆ. ದೇವತೆಗಳ ಪೂಜೆಯೂ ನಡೆಯುತ್ತದೆ. ಭಕ್ತಿ ಮಾರ್ಗದಲ್ಲಿ ಅನೇಕ ಪ್ರಕಾರದ ಪೂಜೆ ಇತ್ಯಾದಿಗಳು ನಡೆಯುತ್ತವೆ. ಅದು ಸಹ ಡ್ರಾಮಾದಲ್ಲಿ ಎಲ್ಲವೂ ನಿಗದಿಯಾಗಿದೆ. ಅದನ್ನೇ ನೋಡಿ ಮಜಾ ಬರುತ್ತದೆ. ನಾವು ಪಾತ್ರಧಾರಿಯಾಗಿದ್ದೇವೆ. ಈ ಸಮಯದಲ್ಲಿ ನಿಮಗೆ ಜ್ಞಾನ ಸಿಗುತ್ತದೆ. ನೀವು ಬಹಳ ಖುಷಿಯಾಗಿರುತ್ತೀರಿ. ನಿಮಗೆ ತಿಳಿದಿದೆ ಭಕ್ತಿಯ ಪಾತ್ರವೂ ಇದೆ. ಭಕ್ತಿಯಲ್ಲಿಯೂ ಬಹಳ ಖುಷಿ ಇರುತ್ತದೆ. ಗುರುವು ಮಾಲೆಯನ್ನು ಜಪಿಸಿ ಎಂದು ಹೇಳುತ್ತಾರೆ. ಅವರು ಆ ಖುಷಿಯಲ್ಲಿಯೇ ಜಪಿಸುತ್ತಾ ಇರುತ್ತಾರೆ. ಏನೂ ತಿಳಿದುಕೊಳ್ಳುವುದಿಲ್ಲ. ಶಿವ ತಂದೆಯು ನಿರಾಕಾರನಾಗಿದ್ದಾರೆ. ಅವರಿಗೆ ಹಾಲು ನೀರು ಇತ್ಯಾದಿಗಳನ್ನು ಏಕೆ ಅರ್ಪಿಸುತ್ತಾರೆ? ತಿಳಿದುಕೊಂಡಿಲ್ಲವಷ್ಟೇ. ಮೂರ್ತಿಗಳಿಗೆ ಭೋಗವನ್ನು ಅರ್ಪಿಸುತ್ತಾರೆ. ಅವರು ಏನಾದರೂ ತಿನ್ನುತ್ತಾರೆಯೇ? ಭಕ್ತಿಯ ವಿಸ್ತಾರ ಬಹಳ ದೊಡ್ಡದಾಗಿದೆ. ಹೇಗೆ ವೃಕ್ಷವು ದೊಡ್ಡದಾಗಿರುತ್ತದೆಯೋ ಭಕ್ತಿಯೂ ಸಹ ವೃಕ್ಷವಾಗಿದೆ. ಜ್ಞಾನವು ಬೀಜ. ವೃಕ್ಷವು ಎಷ್ಟು ದೊಡ್ಡದಾಗಿದೆ? ವಿಭಿನ್ನ ಮನುಷ್ಯರದ್ದು. ಈಗ ನಿಮ್ಮ ಬುದ್ಧಿಯಲ್ಲಿ ರಚಯಿತ ಮತ್ತು ರಚನೆಯ ಸಂಪೂರ್ಣ ಜ್ಞಾನವಿದೆ. ರಚಯಿತ ತಂದೆ ಮತ್ತು ರಚನೆಯ ಬಗ್ಗೆ ಪ್ರಪಂಚದಲ್ಲಿ ನೀವು ಮಕ್ಕಳ ವಿನಃ ಬೇರೆ ಯಾರಿಗೂ ಗೊತ್ತಿಲ್ಲ.
ನಿಮ್ಮಲ್ಲಿಯೂ ಸಹ ನಂಬರ್ ವಾರಾಗಿದ್ದೀರಿ. ಎಷ್ಟು ತಿಳಿದುಕೊಳ್ಳುತ್ತೀರೋ ಅಷ್ಟು ಇತರರಿಗೆ ತಿಳಿಸುತ್ತಾ ಇರುತ್ತೀರಿ. ಅವರಿಗೆ ಇಡೀ ದಿನ ಬುದ್ಧಿಯಲ್ಲಿ ಸೇವೆಯ ಬಗ್ಗೆಯೇ ಚಿಂತನೆ ಇರುತ್ತದೆ. ಬೇರೆ ಯಾವುದೇ ಮಾತು ಇರುವುದಿಲ್ಲ. ಈಗ ಇಂತಹ ಸೇವೆಯಲ್ಲಿಯೇ ತಮ್ಮ ಶರೀರವನ್ನು ಸ್ವಾಹ ಮಾಡಬೇಕಾಗಿದೆ. ಈಗ ನೀವು ಮಕ್ಕಳು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದಿದ್ದೀರಿ. ಎಷ್ಟು ದೊಡ್ಡ ಬೇಹದ್ದಿನ ವೃಕ್ಷವಿದೆ. ನಿಮಗೆ ಯಾರಾದರೂ ಹೇಳುತ್ತಾರೆ ಇದು ನಿಮ್ಮ ಕಲ್ಪನೆ ಎಂದು. ಅರೆ, ಇದು ವಿಶ್ವದ ಚರಿತ್ರೆ, ಭೂಗೋಳವು ಪುನರಾವರ್ತನೆಯಾಗುತ್ತದೆ. ಕಲ್ಪನೆಯು ಪುನರಾವರ್ತನೆಯಾಗುವುದೇ ಇಲ್ಲ. ಇದು ಜ್ಞಾನವಲ್ಲವೇ? ಅದನ್ನು ಕಲ್ಪನೆ ಎಂದು ಹೇಗೆ ಹೇಳುತ್ತಾರೆ? ಯಾರಾದರೂ ಓದಿ ಏನೇನಾಗುತ್ತಾರೆ ಅಂದರೆ ಡಾಕ್ಟರ್, ಇಂಜಿನಿಯರ್ ಆಗುತ್ತಾರೆ. ಅವರನ್ನು ಕಲ್ಪನೆ ಎಂದು ಹೀಗೆ ಹೇಳುತ್ತಾರಾ? ಇದು ಜ್ಞಾನವಾಗಿದೆ. ಇವು ಹೊಸ ಮಾತುಗಳು, ಹೊಸ ಪ್ರಪಂಚಕ್ಕಾಗಿ. ಭಗವಾನುವಾಚವಿದೆಯಲ್ಲವೇ? ಭಗವಂತನು ಹೊಸಬರು, ವಾಣಿಯೂ ಹೊಸದು. ಅವರು ಕೃಷ್ಣ ಭಗವಾನುವಾಚ ಎಂದು ಹೇಳುತ್ತಾರೆ. ನೀವು ಶಿವ ಭಗವಾನುವಾಚ ಎಂದು ಹೇಳುತ್ತೀರಿ. ಪ್ರತಿಯೊಬ್ಬರ ವಾಣಿಯು ತಮ್ಮ ತಮ್ಮದೇ ಆಗಿದೆ. ಒಂದು ಇನ್ನೊಂದಕ್ಕೆ ಸಮಾನವಾಗಿರುವುದಿಲ್ಲ. ಇದು ವಿದ್ಯೆ. ಶಾಲೆಯಲ್ಲಿಯೂ ಸಹ ವಿದ್ಯೆ ಇರುತ್ತದೆಯಲ್ಲವೇ? ಕಲ್ಪನೆಯ ಮಾತಿರುವುದಿಲ್ಲ. ತಂದೆಯು ಜ್ಞಾನಸಾಗರ, ಜ್ಞಾನಪೂರ್ಣ. ಅವರಿಗೆ ಇಡೀ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವಿದೆ. ಶಾಸ್ತ್ರಗಳಲ್ಲಿ ಬರೆದಿದೆ, ಋಷಿ ಮುನಿ ಮೊದಲಾದವರನ್ನು ಕೇಳಿದಾಗ ನೀವು ರಚಯಿತ ಮತ್ತು ರಚನೆಯ ಬಗ್ಗೆ ತಿಳಿದಿದ್ದೀರಾ? ಆಗ ಅವರು ಹೇಳುತ್ತಿದ್ದರು, ನಮಗೆ ತಿಳಿದಿಲ್ಲ. ಈಗ ನೀವು ತಿಳಿದುಕೊಂಡಿದ್ದೀರಿ. ಅವರಿಗೆ ಜ್ಞಾನವು ಎಲ್ಲಿ ಸಿಕ್ಕಿತು? ಆದಿ ಸನಾತನ ದೇವಿ ದೇವತಾ ಧರ್ಮವನ್ನೇ ತಿಳಿದಿಲ್ಲ. ಯಾರು ತಿಳಿದಿದ್ದಾರೋ ಅವರೇ ಪದವಿಯನ್ನು ಪಡೆದಿದ್ದಾರೆ. ಮತ್ತೆ ಯಾವಾಗ ಸಂಗಮ ಯುಗ ಬರುತ್ತದೆಯೋ ಆಗಲೇ ತಂದೆಯೂ ಬಂದು ಜ್ಞಾನವನ್ನು ಓದಿಸುತ್ತಾರೆ. ಆದ್ದರಿಂದ ಹೊಸ ಹೊಸಬರು ಈ ಮಾತುಗಳಲ್ಲಿ ಗೊಂದಲಕ್ಕೊಳಗಾಗುತ್ತಾರೆ. ಅವರು ಹೇಳುತ್ತಾರೆ, ನೀವು ಇಷ್ಟು ಕಡಿಮೆ ಇರುವವರು ಸತ್ಯ, ಉಳಿದ ಶಾಸ್ತ್ರ ಇತ್ಯಾದಿಗಳೆಲ್ಲವೂ ಸುಳ್ಳು. ತಂದೆಯು ಹೇಳುತ್ತಾರೆ, ಗೀತಾ ಸುಳ್ಳಾದರೆ ಎಲ್ಲ ಮಕ್ಕಳು ಸುಳ್ಳಾದರು. ಆಸ್ತಿಯು ಯಾರಿಂದ ಸಿಗುತ್ತದೆ? ಗೀತಾ ಮಾತಪಿತ, ಉಳಿದವೆಲ್ಲವೂ ರಚನೆ.
ಅವರಿಂದ ಆಸ್ತಿಯೂ ಸಿಗಲು ಸಾಧ್ಯವಿಲ್ಲ. ವೇದ, ಶಾಸ್ತ್ರ ಇತ್ಯಾದಿಗಳಲ್ಲಿ ರಚಯಿತ ಮತ್ತು ರಚನೆಯ ಜ್ಞಾನ ಸಿಗಲು ಸಾಧ್ಯವಿಲ್ಲ. ಮೊದಲು ಇದನ್ನಂತೂ ತಿಳಿಸಿ, ವೇದಗಳು ಯಾವ ಧರ್ಮದ ಸ್ಥಾಪನೆ ಮಾಡಿದವು? ಧರ್ಮಗಳಂತೂ ನಾಲ್ಕೇ ಇವೆ. ಪ್ರತಿಯೊಂದು ಧರ್ಮದ ಧರ್ಮಶಾಸ್ತ್ರವು ಒಂದೇ ಇರುತ್ತದೆ, 10 ಇರುವುದಿಲ್ಲ. ಶಾಸ್ತ್ರವು ಒಂದೇ ಇರುತ್ತದೆ. ಇದೂ ಸಹ ಅದ್ಭುತವಾದ ಮಾತಾಗಿದೆ. ಅದನ್ನು ಒಬ್ಬರೂ ಸಹ ತಿಳಿದುಕೊಂಡಿಲ್ಲ. ತಂದೆಯೇ ಬಂದು ಬ್ರಾಹ್ಮಣ ಕುಲದ ಸ್ಥಾಪನೆ ಮಾಡುತ್ತಾರೆ. ಬ್ರಾಹ್ಮಣರಿಗೆ ಜ್ಞಾನವನ್ನು ಕೊಡುತ್ತಾರೆ. ಅವರು ಮತ್ತೆ ಸೂರ್ಯವಂಶಿ ಚಂದ್ರವಂಶಿ ಕುಲದಲ್ಲಿ ತಮ್ಮ ಪದವಿಯನ್ನು ಪಡೆಯುತ್ತಾರೆ. ಇದು ಯಾರಿಗೂ ತಿಳಿದಿಲ್ಲ. ಶಾಸ್ತ್ರಗಳಂತೂ ಎಲ್ಲವೂ ರಚನೆಯಾಗಿದೆ. ರಚಯಿತನಂತೂ ಒಬ್ಬರೇ ಆಗಿದ್ದಾರೆ. ರಚನೆಯಿಂದ ಆಸ್ತಿಯು ಸಿಗಲು ಸಾಧ್ಯವಿಲ್ಲ. ಆಸ್ತಿಯು ರಚಯಿತನಿಂದಲೇ ಸಿಗುತ್ತದೆ. ಅವರು ತಂದೆಯಾಗಿದ್ದಾರೆ. ಸರ್ವಶಾಸ್ತ್ರಮಯ ಶಿರೋಮಣಿ ಗೀತೆಯ ಗಾಯನವಿದೆ. ಭಗವಂತನೆಂದು ಯಾರಿಗೆ ಹೇಳಲಾಗುತ್ತದೆ? ಇದು ಸಹ ಯಾರಿಗೂ ತಿಳಿದಿಲ್ಲ. ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ಕೃಷ್ಣನಲ್ಲಿಯೂ ಇದ್ದಾನೆ, ಇಂತಹವರಲ್ಲಿಯೂ ಇದ್ದಾನೆ. ಡ್ರಾಮಾದಲ್ಲಿ ಇವೆಲ್ಲವೂ ನಿಗದಿಯಾಗಿದೆ. ತಂದೆಯು ಸಮ್ಮುಖದಲ್ಲಿ ನಿಮಗೆ ಓದಿಸುತ್ತಾರೆ. ಈ ರಥದ ಮೂಲಕ. ರಥವಂತೂ ಅವಶ್ಯವಾಗಿ ಬೇಕಲ್ಲವೇ? ಆತ್ಮವು ನಿರಾಕಾರ, ಅವರಿಗೆ ಸಾಕಾರ ಶರೀರವು ಸಿಗುತ್ತದೆ. ಆಗ ನಿರಾಕಾರ ಮತ್ತು ಸಾಕಾರ ಎರಡನ್ನೂ ಸೇರಿಸಿ ಜೀವಾತ್ಮ ಎಂದು ಹೇಳಲಾಗುತ್ತದೆ. ಎರಡೂ ಆಗುತ್ತದೆ. ಈ ಅರ್ಥವು ಯಾರಿಗೂ ತಿಳಿದಿಲ್ಲ. ಆತ್ಮವು ಏನಿದೆಯೋ ಅವರಿಗೆ ತಿಳಿದಿಲ್ಲ. ಅಂದ ಮೇಲೆ ತಂದೆಯನ್ನು ಮತ್ತೆ ಹೇಗೆ ತಿಳಿದುಕೊಳ್ಳುವರು? ತಂದೆಯೂ ಬಂದು ಅನುಭೂತಿ ಮಾಡಿಸುತ್ತಾರೆ. ಆತ್ಮ ಮತ್ತು ಪರಮಾತ್ಮ ಏನಿದೆಯೋ ಮನುಷ್ಯರು ಏನನ್ನು ಕೇಳುತ್ತಾರೋ ಅದನ್ನೇ ಹೇಳುತ್ತಾ ಇರುತ್ತಾರೆ. ಆದರೆ ಅದು ಸಂಪೂರ್ಣ ತಪ್ಪಾಗಿದೆ. ಸತ್ಯವಂತೂ ತಂದೆಯೇ ಹೇಳುತ್ತಾರೆ. ಈಗ ನೀವು ಸತ್ಯವಂತರಾಗುತ್ತೀರಿ. ಇದರಿಂದ ಯಾವುದೇ ಲಾಭವಿಲ್ಲ. ಮಾಲೆ ಯಾರದ್ದು ಜಪಿಸುತ್ತಾರೆ ಏನೂ ತಿಳಿದಿಲ್ಲ. ಹೇಗೆ ಬಡ ಜನರಿದ್ದಾರೆ, ಯಾರ್ಯಾರು ಏನೇನು ಹೇಳಿದರೂ ಅದನ್ನು ಸತ್ಯವೆಂದು ಒಪ್ಪುತ್ತಾರೆ. ಕಲ್ಲಿನ ಮೇಲೆ ಕುಳಿತು ತಲೆ ಹೊಡೆದುಕೊಳ್ಳುತ್ತಾರೆ, ಇನ್ನೂ ಪತಿತರಾಗುತ್ತಾ ಹೋಗುತ್ತಾರೆ. ಮತ್ತೆ ಮಾಲೆ ಜಪಿಸುವುದರಿಂದ ಲಾಭವೇನೋ? ಅರ್ಥವನ್ನೇ ತಿಳಿದುಕೊಳ್ಳುವುದಿಲ್ಲ. ಕಲ್ಲು ಎಸೆಯುತ್ತಾ ಎಸೆಯುತ್ತಾ ಇನ್ನೂ ಕಲ್ಲು ಬುದ್ಧಿಯವರಾಗಿ ಬಿಟ್ಟಿದ್ದಾರೆ.
ಅವರಿಗೆ ತುಚ್ಛ ಬುದ್ಧಿಯವರೆಂದು ಹೇಳಲಾಗುತ್ತದೆ. ಇಡೀ ಪ್ರಪಂಚದಲ್ಲಿ ನೋಡಿ ಏನು ನಡೆಯುತ್ತಿದೆ? ದುಃಖವೇ ದುಃಖವಿದೆ. ಎಲ್ಲರೂ ಅನಾಥರಾಗಿದ್ದಾರೆ. ತಂದೆಯನ್ನು ತಿಳಿದೇ ಇಲ್ಲ. ತಂದೆ ಸ್ವಯಂ ಬಂದು ತಮ್ಮ ಪರಿಚಯವನ್ನು ಕೊಡುತ್ತಾರೆ. ಜ್ಞಾನದಿಂದ ಸದ್ಗತಿಯಾಗುತ್ತದೆ, ಬಾಕಿ ಭಕ್ತಿಯಿಂದ ದುರ್ಗತಿಯಾಗುತ್ತದೆ. ಇದು ಸಹ ತಂದೆಯೇ ತಿಳಿಸುತ್ತಾರೆ. ಬೇರೆ ಯಾವುದೇ ಭಕ್ತರು ಭಕ್ತಿಯಿಂದ ದುರ್ಗತಿಯಾಗುತ್ತದೆಂದು ಹೇಳುವುದಿಲ್ಲ. ಇದಂತೂ ತಂದೆಯೇ ತಿಳಿಸುತ್ತಾರೆ. ಜ್ಞಾನ ಜಿಂದಾಬಾದ್, ಭಕ್ತಿ ಅಂದರೆ ಅಂಧಶ್ರದ್ಧೆಯ ಭಕ್ತಿಗೆ ಮುರ್ದಾಬಾದ್ ಆಗುತ್ತದೆ. ಅರ್ಧಕಲ್ಪ ಜ್ಞಾನ, ಅರ್ಧಕಲ್ಪ ಭಕ್ತಿ. ಭಕ್ತಿಯು ರಾವಣನ ರಾಜ್ಯದಿಂದ ಆರಂಭವಾಗುತ್ತದೆ. ಭಕ್ತಿಯಿಂದ ಏಣಿಯನ್ನು ಇಳಿಯುತ್ತಾ ಇಳಿಯುತ್ತಾ ತಮೋಪ್ರಧಾನ ಕಲ್ಲು ಬುದ್ಧಿಯವರಾಗಿ ಬಿಡುತ್ತಾರೆ. ಯಾರ ಅಕ್ಯುಪೇಷನ್ ಅಂದರೆ ವೃತ್ತಿಯ ಬಗ್ಗೆ ತಿಳಿದಿಲ್ಲ. ಭಗವಂತನ ಎಷ್ಟು ಪೂಜೆ ಇತ್ಯಾದಿಗಳನ್ನು ಮಾಡುತ್ತಾರೆ, ಆದರೂ ಏನನ್ನು ತಿಳಿದುಕೊಳ್ಳುವುದಿಲ್ಲ. ತಂದೆಯೂ ತಿಳಿಸುತ್ತಾರೆ, ಇಷ್ಟು ಶ್ರೇಷ್ಠ ಪದವಿ ಪಡೆಯಲು ತಮ್ಮನ್ನು ಆತ್ಮನೆಂದು ತಿಳಿದುಕೊಳ್ಳಬೇಕು ಮತ್ತು ತಂದೆಯನ್ನು ನೆನಪು ಮಾಡಬೇಕು. ಇದರಲ್ಲಿ ಪರಿಶ್ರಮವಿದೆ. ಯಾರಾದರೂ ದಪ್ಪ ಬುದ್ಧಿಯವರಿದ್ದರೆ ದಪ್ಪ ಬುದ್ಧಿಯಿಂದ ನೆನಪು ಮಾಡಿರಿ. ಆದರೆ ನೆನಪು ಒಬ್ಬರನ್ನು ಮಾತ್ರ ಮಾಡಬೇಕು. ಬಾಬಾ ತಾವು ಬರುತ್ತೀರೆಂದರೆ ತಮ್ಮೊಂದಿಗೆ ಬುದ್ಧಿಯೋಗ ಜೋಡಿಸುತ್ತೇವೆಂದು ಹಾಡುತ್ತಾರೆ. ಈಗ ತಂದೆಯೂ ಬಂದಿದ್ದಾರೆ. ನೀವು ಎಲ್ಲರೂ ಯಾರನ್ನು ಸಿಗಲು ಬಂದಿದ್ದೀರಿ? ಆತ್ಮಕ್ಕೆ ಪ್ರಾಣದಾನ ಕೊಡಿಸುವವರನ್ನು. ಒಳ್ಳೆಯದು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ಮಾತು ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಮತ್ತು ನಮಸ್ತೆ. ವರದಾನ: ಸರ್ವ ಆತ್ಮರುಗಳ ಪ್ರತಿ ಕಲ್ಯಾಣಕಾರಿ ದೃಷ್ಟಿ ಇಟ್ಟುಕೊಳ್ಳುವಂತಹ ತಂದೆಯ ಸಮಾನ ದಯಾಹೃದಯಿ ಆಗಿರಿ. ಹೇಗೆ ತಂದೆ ಸರ್ವ ಆತ್ಮರುಗಳ ಪ್ರತಿಯಾಗಿ ಸದಾ ದಯಾದೃಷ್ಟಿ ಇಟ್ಟುಕೊಂಡಿದ್ದಾರೆ, ಅದೇ ರೀತಿ ತಾವು ಮಕ್ಕಳು ಸಹ ತಂದೆಯ ಸಮಾನ ದಯಾಹೃದಯಿಗಳು ಆಗಿರಿ. ನೀವು ಮಕ್ಕಳು ದಯಾಹೃದಯಿಗಳೇ? ದಯಾಹೃದಯಿಗಳ ಲಕ್ಷಣವೇನು? ಸೇವೆ ಮಾಡುವುದು, ಇತರರಿಗೆ ತಂದೆಯ ಪರಿಚಯ ನೀಡಿ ತಂದೆಯ ಮಕ್ಕಳನ್ನಾಗಿ ಮಾಡುವುದು. ಕರ್ತವ್ಯವೆಂದು ತಿಳಿದು ಸೇವೆ ಮಾಡಿದರೆ ಆತ್ಮರೂ ಸಹ ಕೇಳುವುದು ಕರ್ತವ್ಯವೆಂದು ತಿಳಿದು ಹೋಗಿಬಿಡುತ್ತಾರೆ. ದಯಾಹೃದಯಿಯಾಗಿ ಕಲ್ಯಾಣದ ಭಾವನೆ ಇಟ್ಟು ಸೇವೆ ಮಾಡಿದರೆ ಆಗ ಆತ್ಮಗಳು ಸಹ ಜಾಗೃತವಾಗಿ ಬಿಡುತ್ತವೆ. ಇಂತಹ ದಯಾಹೃದಯಿ ಈ ಮಕ್ಕಳು ನಿಂದನೆ ಉಪೇಕ್ಷೆಯಲ್ಲಿಯೂ ಸಹ ಶುಭ ಭಾವನೆಯನ್ನು ಇಟ್ಟುಕೊಳ್ಳುತ್ತಾರೆ.
ಅವರ ಮನಸ್ಸಿನಲ್ಲಿ ಸದಾ ಕಲ್ಯಾಣದ ಸಂಕಲ್ಪ ಇರುತ್ತದೆ. ಈ ರೀತಿ ದಯಾಹೃದಯಿ ಆತ್ಮರುಗಳು ಎಲ್ಲೇ ಹೋದರೂ ಅಲ್ಲಿ ಸುಖ ಶಾಂತಿಯ ಅಲೆಯು ಹರಡುತ್ತದೆ. ಒಳ್ಳೆಯದು. ಓಂ ನಮಃ ಶಿವಾಯ.